ಇರಾನ್ನಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ನಿಜಕ್ಕೂ ಅಲ್ಲಿನ ಆರ್ಥಿಕ ದುಸ್ಥಿತಿಯ ಮೇಲೆ ಉಂಟಾಗಿರುವ ನಾಗರಿಕರ ಆಕ್ರೋಶವೋ ಅಥವಾ ಇಸ್ರೇಲ್ನ ಚಿತಾವಣೆಯಿಂದ ಉಂಟಾಗಿರುವ ಪ್ರತಿಭಟನೆಯೋ ಎಂಬ ಚರ್ಚೆ ಇರಾನ್ ಮಾತ್ರ ಅಲ್ಲ, ಸುತ್ತಮುತ್ತಲಿನ ರಾಷ್ಟ್ರಗಳಲ್ಲೂ ನಡೀತಾ ಇದೆ. ಈ ಪ್ರತಿಭಟನೆ ಡಿಸೆಂಬರ್ 28ರಂದು ಆರಂಭವಾಯಿತು. ರಾಜಧಾನಿ ಟೆಹರಾನ್ನ ಮಾರುಕಟ್ಟೆಯ ವ್ಯಾಪಾರಿಗಳು ಮೊಟ್ಟ ಮೊದಲು ತಮ್ಮ ವ್ಯಾಪಾರವನ್ನು ಬಹಿಷ್ಕರಿಸಿ ಪ್ರತಿಭಟನೆ ಆರಂಭಿಸಿದರು. ಅಮೆರಿಕದ ಡಾಲರ್ನ ಎದುರು ಇರಾನ್ನ ಕರೆನ್ಸಿಯಾದ ರಿಯಾಲ್ನ ಮೌಲ್ಯ ಭಾರಿ ಪ್ರಮಾಣದಲ್ಲಿ ಕುಸಿದಿರುವುದು ಈ ಪ್ರತಿಭಟನೆಗೆ ಕಾರಣವಾಗಿತ್ತು. ಆ ಬಳಿಕ ಈ ಪ್ರತಿಭಟನೆ ಇರಾನಿನ ಬೇರೆ ಬೇರೆ ನಗರಗಳಿಗೆ ವ್ಯಾಪಿಸಿತು. ಆಹಾರ ವಸ್ತುಗಳ ಬೆಲೆ ಏರಿಕೆ ಈ ಪ್ರತಿಭಟನೆಗೆ ಪ್ರಾರಂಭಿಕ ಕಾರಣವಾದರೂ ಆ ಬಳಿಕ ಪ್ರತಿಭಟನಾಕಾರರು ಆಡಳಿತ ಬದಲಾವಣೆಯನ್ನ ಬಯಸಿದರು. ಈ ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡ್ರು. ಎಲ್ಲಿಯವರೆಗೆ ಅಂದ್ರೆ 1979ರಲ್ಲಿ ದೇಶಭ್ರಷ್ಟವಾದ ಶಾ ಪಹ್ಲವಿ ಅವರ ಆಡಳಿತ ಮರಳಿ ಬರಬೇಕು ಅಂತ ಆಗ್ರಹಿಸಿದ್ರು. ಅಂದಿನ ಶಾ ಅವರ ಕುಟುಂಬ ಈಗ ಅಮೆರಿಕದಲ್ಲಿ ಆಶ್ರಯ ಪಡೆದಿದೆ. ಈ ಪ್ರತಿಭಟನಾಕಾರರಿಗೆ ಪೂರಕವಾಗಿ ಶಾ ಕುಟುಂಬ ಬೆಂಬಲ ಸಾರಿದೆ. ಹೀಗೆ ಬೆಲೆ ಏರಿಕೆಯ ಹಿನ್ನೆಲೆಯಲ್ಲಿ ಪ್ರಾರಂಭವಾದ ಪ್ರತಿಭಟನೆ ಬಳಿಕ ಆಡಳಿತದ ಬದಲಾವಣೆಯ ಆಗ್ರಹದೊಂದಿಗೆ ಮುಂದುವರೆದು ಹಿಂಸಾತ್ಮಕವಾಗಿ ಪರಿವರ್ತನೆಯಾಗಿದೆ. 109ರಷ್ಟು ಪೊಲೀಸರೇ ಈ ಪ್ರತಿಭಟನೆಯಲ್ಲಿ ಸಾವಿಗೀಡಾಗಿದ್ದಾರೆ ಎಂದು ಇರಾನ್ ಹೇಳಿಕೊಂಡಿದೆ. ಇದೇ ವೇಳೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಸಾವಿಗೀಡಾದವರ ಸಂಖ್ಯೆಯನ್ನ ಇದರ ದುಪ್ಪಟ್ಟು ಎಂದು ಹೇಳಿವೆ. ಈ ಪ್ರತಿಭಟನೆಯಲ್ಲಿ ಇಸ್ರೇಲಿನ ಗುಪ್ತಚರ ಸಂಸ್ಥೆಯಾದ ಮೊಸಾದ್ನ ವ್ಯಕ್ತಿಗಳು ಭಾಗಿಯಾಗಿದ್ದಾರೆ ಮತ್ತು ಸಕ್ರಿಯರಾಗಿದ್ದಾರೆ ಎಂಬ ಆರೋಪವೂ ಇದೆ. ಈಗಾಗಲೇ ಇರಾನ್ ಹಲವು ಮೊಸಾದ್ ಏಜೆಂಟರನ್ನ ಬಂಧಿಸಿದ್ದು ನಡೆದಿದೆ. ಈ ನಡುವೆ ಇರಾನ್ ಮೇಲೆ ಅಮೆರಿಕ ದಾಳಿ ನಡೆಸುವ ಸೂಚನೆಯೂ ಕಾಣಿಸ್ತಾ ಇದೆ. ಈ ಸೂಚನೆಯನ್ನ ಗಂಭೀರವಾಗಿ ಪರಿಗಣಿಸಿರುವ ಇರಾನ್ ಇದೀಗ ತೊಡೆತಟ್ಟಿ ನಿಂತಿದೆ. ಒಂದು ವೇಳೆ ತನ್ನ ಮೇಲೆ ಅಮೆರಿಕ ದಾಳಿ ನಡೆಸಿದ್ರೆ ಪ್ರತಿಯಾಗಿ ನಾವು ಇಸ್ರೇಲ್ ಅನ್ನ ಗುರಿ ಮಾಡುವುದಾಗಿ ಹೇಳಿಕೊಂಡಿದೆ. ಈ ಬಗ್ಗೆ ಇರಾನಿನ ಸ್ಪೀಕರ್ ಗಾಲಿಬ್ ಅವರು ಪಾರ್ಲಿಮೆಂಟ್ನಲ್ಲಿ ವಿಷಯ ಮಂಡಿಸಿದ್ದಾರೆ. ಅಮೆರಿಕ ನಾಶವಾಗಲಿ ಎಂಬ ಘೋಷಣೆಯೊಂದಿಗೆ ಇಸ್ರೇಲ್ ಮೇಲಿನ ಪ್ರತಿದಾಳಿಯ ಆಯ್ಕೆಯನ್ನ ಪಾರ್ಲಿಮೆಂಟ್ ಸ್ವೀಕರಿಸಿದೆ.
در منطقه بگویم که اشتباهی محاسباتی نکنید که پشیمانی سودی نخواهد داشت. الله اکبر، الله.
ಈ ಹಿಂದೆ ಇರಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿದಾಗಲೂ ಮೊಸಾದ್ ಏಜೆಂಟರು ಇರಾನ್ನಲ್ಲಿ ಸಕ್ರಿಯವಾಗಿರುವ ಸುದ್ದಿ ಬಂದಿತ್ತು. ನುಸುಳುಕೋರರಿಗೆ ಇರಾನ್ನ ಗಡಿ ಬಹಳ ಸುಲಭ ದಾರಿ ಅಂತ ಹೇಳಲಾಗ್ತಿದೆ. ಇರಾನ್ನ ವಿಜ್ಞಾನಿಗಳನ್ನ ಮತ್ತು ಇತರರನ್ನ ಹತ್ಯೆ ಮಾಡುವಲ್ಲಿ ಹೀಗೆ ಇರಾನಿನೊಳಗೆ ನುಸುಳಿ ಹೋದ ಮೊಸಾದ್ ಏಜೆಂಟರ ಪಾತ್ರ ಪ್ರಮುಖವಾಗಿದೆ ಎಂದು ಹೇಳಲಾಗ್ತಿದೆ. ಇದೀಗ ಪ್ರತಿಭಟನಾಕಾರರ ಜೊತೆ ಅವರೂ ಸೇರಿಕೊಂಡಿದ್ದು ಆಡಳಿತ ವಿರೋಧಿ ಜನಾಕ್ರೋಶವನ್ನ ಸೃಷ್ಟಿಸಲು ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರ ಪ್ರಚಾರವನ್ನ ನಾಗರಿಕರು ನಂಬ್ತಾ ಇದ್ದು, ಕಾಮಿನಾಯ್ ಆಡಳಿತದ ಅಂತ್ಯವನ್ನ ಬಯಸುವಂತೆ ನಾಗರಿಕರನ್ನ ಈ ಏಜೆಂಟರು ಪ್ರಚೋದಿಸುತ್ತಿದ್ದಾರೆ ಎಂದು ಹೇಳಲಾಗ್ತಿದೆ. ಈ ಕಾರಣದಿಂದಲೇ ಇರಾನ್ ಇದೀಗ ಪ್ರತಿಭಟನಾಕಾರರನ್ನ ದೇವರ ವೈರಿಗಳು ಎಂದು ಹೇಳಿದೆ. ಮಾತ್ರ ಅಲ್ಲ, ಪ್ರತಿಭಟನಾಕಾರರನ್ನ ಮಾತುಕತೆಗೂ ಆಹ್ವಾನಿಸಿದೆ. ಅಂತೂ ವೆನೆಜುವೆಲಾದ ಬಳಿಕ ಇದೀಗ ಟ್ರಂಪ್ ಅವರು ಇರಾನ್ ಕಡೆಗೆ ತಿರುಗಿದ್ದಾರೆ. ಜಗತ್ತಿಡೀ ತಾನು ಹೇಳಿದಂತೆ ಕೇಳಬೇಕು ಮತ್ತು ಕೇಳದವರನ್ನ ದಮನಿಸುವುದೇ ತನ್ನ ಆಡಳಿತದ ನೀತಿ ಎಂಬಂತೆ ವರ್ತಿಸುತ್ತಿದ್ದಾರೆ. ಒಂದು ವೇಳೆ ಅವರು ದಾಳಿ ನಡೆಸಿದರೆ ಪ್ರತಿಯಾಗಿ ಇರಾನ್ ನಡೆಸುವ ಇಸ್ರೇಲ್ ಮೇಲಿನ ದಾಳಿ ಯಾವ ಸ್ವರೂಪದ್ದು ಅನ್ನುವ ಆತಂಕ ಎಲ್ಲೆಡೆ ಇದೆ.